Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ನೈನ್ ಇಂದಿನ ಸಂಚಿಕೆಯಲ್ಲಿ ಈಗ ಇರೋದು ಆ ಮನೆಯಲ್ಲಿ ಶಂಕರ್, ಇಂದು, ಅಗಸ್ತ್ಯ ಪಟೇಲ್ ಅಷ್ಟೆ. ಇಂದು ಕೂಡ ತನ್ನ ಅತ್ತೆಯಂತೆ ಮನೇನ ಮೊದಲಿನ ಥರ ನಡ್ಸ್ಕೊಂಡು ಹೋಗೋಕೆ ತುಂಬ ಟ್ರೈ ಮಾಡ್ತಿದ್ಲು. ಅಗಸ್ತ್ಯ ತಾನು ಗಂಡನಾಗಿ ಮಗನಾಗಿ ಇಬ್ಬರನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದ. ಆದರೆ ಇಬ್ಬರು ಮಾಡಬೇಕಾದ ಮುಖ್ಯವಾದ ಕೆಲಸ ಅಂದರೆ ಇಬ್ಬರು ಕೂತು ತಮ್ಮ ಮನಸ್ಸಿನ ಮಾತನ್ನು ಹೇಳೋದು. ಅದನ್ನು ಇಬ್ಬರು ಮಾಡಲೇ ಇಲ್ಲ. ಇಬ್ಬರ ಸೈಲೆಂಟ್ ಮೂರನೇವರಿಗೆ ಲಾಭ ಕೊಡುತ್ತೆ ಅನ್ನೋದು ಮರೆತು ಬಿಟ್ರು ಇಬ್ಬರು. ಮುಂದೆ ಇತ್ತ ಚೌಧರಿ ಫ್ಯಾಮಿಲಿ ಮದುವೆ ಕ್ಯಾನ್ಸಲ್ ಆಗಿದೆ ಅನ್ನೋ ವಿಷಯ ಹೇಗೋ ಮೀಡಿಯಾಗಳಿಗೆ ಸಿಕ್ಕಿ ಎಲ್ಲರೂ ಚೌಧರಿ ಮನೆ ಬಳಿ ಬಂದು ಜಮಾಯಿಸಿದ್ರು. ಅಮರಂತೂ ಕೋಪದಲ್ಲೇ ಕುದೀತಿದ್ದ. ಯಾಕಂದರೆ ಅವನಿಗೆ ಮದುವೆ ಮುರಿದ ಕಾರಣ ಏನು, ಹಾಗೆ ಅವನು ಮದುವೆ ಆಗಬೇಕು ಅಂದ ಹುಡುಗಿಗೆ ಈಗಾಗಲೇ ಮದುವೆ ಆಗಿದ್ದದಂತೆ ಎಂದೆಲ್ಲ ಮಾತಾಡ್ತಿದ್ರು. ಮೀಡಿಯಾದವ್ರಿಗೆ ದೀಪಕ್ ಈ ವಿಷಯ ತಿಳಿಸಿ ಅಮರ್ ಮದುವೆ ಆಗಬೇಕು ಎಂದ ಹುಡುಗಿ ಯಾರು, ಅವಳ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನು ಹೇಳಿ ಅಮರ್ ಚೌಧರಿ ಮತ್ತು ದಾಮೋದರ್ಗೆ ಸರಿಯಾಗಿ ಮುಖದ ನೀರು ಇಳಿಸೋಕೆ ಹೇಳಿದ್ದ. ಅದರಂತೆ ಮೀಡಿಯಾದವರು ಕೂಡ ಸರಿಯಾಗಿ ಚೌಧರಿ ಮನೆಯವರನ್ನು ಟಿ ವಿ ಚಾನೆಲ್ ಹಾಕಿ ರುಬ್ಬಿದ್ರು. ಚೌಧರಿ ಮನೆಯವರು ಮನೆ ಬಿಟ್ಟು ಹೊರಗೂ ಬರೋ ಹಾಗಿರಲಿಲ್ಲ. ಅಲ್ಲೆಲ್ಲ ಬಂದು ಮೀಡಿಯಾದವರು ಸುತ್ಕೊಳ್ತಿದ್ರು. ಹಾಗೆ ಇಂದು ಪಟೇಲ್ ಮನೆ ಸೊಸೆ ಬಲವಂತವಾಗಿ ಮದುವೆ ಮಾಡೋಕೆ ನೋಡಿದ್ರು. ಹಾಗೆ ಇಂದು ತಾಯಿ ಬಗ್ಗೆ ಎಲ್ಲ ಕಲೆ ಹಾಕಿ ಚೌಧರಿ ಫ್ಯಾಮಿಲಿ ಬಗ್ಗೆ ತುಂಬ ಹಗುರವಾಗಿ ತೋರಿಸೋಕೆ ಶುರು ಮಾಡಿದರು. ಇದನ್ನೆಲ್ಲ ನೋಡಿದ ಅಗಸ್ತ್ಯ ಮತ್ತೆ ಇಂದು ಅದನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ. ಇಲ್ಲಿಗೆ ಮೀಡಿಯಾದವರು ಬರದಂತೆ ಅಗಸ್ತ್ಯ ಆಲ್ರೆಡಿ ತಡೆದಿದ್ದ. ಇದೆಲ್ಲದರ ಪರಿಣಾಮ ಚೌಧರಿ ಮನೆ ಬಿಸ್ನೆಸ್ ಮೇಲೆ ಪೆಟ್ಟು ಬೀಳೋಕೆ ಶುರುವಾಯಿತು. ನಂಬರ್ ಒನ್ ಸ್ಥಾನದಿಂದ ಅವರ ಶೇರ್ ಹಾಗೆ ಮಾರ್ಕೆಟ್ಗಳು ಕುಸಿತು. ಇದನ್ನು ನೋಡಿದ ಮಿಸಸ್ ಚೌಧರಿ ಅಜ್ಜಿ ಅಮರ್ನ ಕರೆದು, ಇದುವರೆಗೂ ನೀನೇ ಹ್ಯಾಂಡಲ್ ಮಾಡ್ತೀಯ ಅಂತ ಕಾದೆ, ಆದರೆ ಅದು ನಿನ್ನ ಕೈಲಿ ಆಗಲಿಲ್ಲ ಎಂದು ತಮ್ಮ ಇನ್ಫ್ಲೂಯೆನ್ಸ್ನ ಬಳಸಿ ಮೀಡಿಯಾದವ್ರನ್ನ ಬಾಯಿ ಮಾಡಿಕೊಂಡು ಬಾಯಿ ಮುಚ್ಚಿ ತಮ್ಮ ಮಗ ಮೊಮ್ಮಗನಿಗೆ ಬೈದರು. ಹೀಗೇನಾ ನೀವು ನೋಡ್ಕೊಳ್ಳೋದು ಎಂದು. ಇನ್ನು ಮುಂದೆ ನಮ್ಮ ಮರ್ಯಾದೆ ತೆಗೆದು ಹೋದವಳ ಹೆಸರು ನಮ್ಮ ಮನೆಯಲ್ಲಿ ಕೇಳಬಾರ್ದು. ಇದುವರೆಗೂ ನಿಮ್ಮ ಆಟ ನೋಡಿ ಸಾಕಾಗಿದೆ. ಇಷ್ಟೆಲ್ಲ ಆಗೋಕೆ ಕಾರಣ ಆ ಪಟೇಲ್ ಮನೆಯವರು. ಇನ್ನು ನಾನೇ ಏನಾದರೂ ಮಾಡ್ತೀನಿ ಅಂದವರು ಹೋಗಿ ತಮ್ಮ ರೂಮ್ ಸೇರಿದ್ರು. ಅಮರ್ಗೆ ತುಂಬ ಕೋಪ ಬಂದರೂ ಇಂದು ನಾ ಬಿಟ್ಕೊಡೋ ಮನಸ್ಸು ಬರಲಿಲ್ಲ.
ಇತ್ತ ಅಗಸ್ತ್ಯ ಇಂದು ತಕ್ಕ ಮಟ್ಟಿಗೆ ಚೆನ್ನಾಗೇ ಇದ್ರು. ಆ ಮನೆ ಮುಂದೆ ಹುಟ್ಟಲಿರುವ ಮಗುಗಾಗಿ ಕನಸು ಕಾಣ್ತಿತ್ತು. ಒಮ್ಮೆ ದೀಪ ಹತ್ತೆ ಬಂದು ಅಗಸ್ತ್ಯನ ಕೈಯಲ್ಲಿ ಇದು ಕೇಸರಿ, ಇದನ್ನ ಇಂದುಗೆ ಹಾಲಿಗೆ ಹಾಕಿ ಕುಡಿಸು ಎಂದು ದೀಪಗೂ ತರಿಸ್ತಿದ್ದೀನಿ, ನಿಮಗೂ ಇದೆಲ್ಲ ಗೊತ್ತಾಗಲ್ಲ ಎಂದವರು ಕೇಸರಿ ಕೊಟ್ಟು ಹೋಗಿದ್ರು. ಅಂದಿನಿಂದ ಅಗಸ್ತ್ಯನೇ ಮುಂದೆ ನಿಂತು ಇಂದುಗೆ ಪ್ರತಿದಿನ ಕೇಸರಿ ಹಾಲು ಕೊಡ್ತಾ ಬರ್ತಾನೆ. ತಮ್ಮ ತಮ್ಮ ಮನಸ್ಸು ಬಿಚ್ಚಿ ಮಾತಾಡದಿದ್ರು ಒಳ್ಳೆ ಬಾಂಡಿಂಗ್ ಇಬ್ಬರ ಮಧ್ಯೆ ಬೆಳೆದಿತ್ತು. ಅಗಸ್ತ್ಯ ಇಂದುಗೆ ಸುಸ್ತು, ವಾಮಿಟಿಂಗ್ ಆದರೆ ಕೂತು ಅವನೇ ನಿಂತು ನೋಡ್ಕೊಳ್ಳೋಣ ಅವಳನ್ನು. ಮರಿದೆ ಮಾತ್ರೆಗಳನ್ನ ಕೊಡ್ತಾನೆ. ಇನ್ನೇನು ಸ್ವಲ್ಪ ದಿನಕ್ಕೆ ಡಾಕ್ಟರ್ ಹೇಳಿದಂತೆ ನೆಕ್ಸ್ಟ್ ಚೆಕಪ್ಗೆ ಹೋಗಬೇಕಾಗಿರುತ್ತೆ. ಆದರೆ ಅಷ್ಟೊತ್ತಿಗೆ ಇಂದುಗೆ ನಡುರಾತ್ರಿನಲ್ಲೇ ಹೊಟ್ಟೆ ನೋವು ತಡೆಯೋಕ್ಕಾಗದೆ ಹೊರಳಾಡೋಕ್ಕೆ ಶುರು ಮಾಡಿದ್ಲು. ಅಗಸ್ತ್ಯ ಗಾಬರಿಯಾಗಿ ಏನಾಯಿತು ಎಂದು ಎಂದವನು ತಡ ಮಾಡದೆ ಅಷ್ಟು ರಾತ್ರಿಯಲ್ಲೇ ಹಾಸ್ಪಿಟಲ್ಗೆ ಹೊರಡ್ತಾನೆ. ಅವನ ಜೊತೆ ಶಂಕರ್ ಕೂಡ ಬಂದರು. ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಚೆಕ್ ಮಾಡಿ ಅವರ ಹೊಟ್ಟೆಯಲ್ಲಿ ಪಾಯ್ಸನ್ ಸೇರಿದೆ, ಮಗು ಉಳಿಯೋದು ಕಷ್ಟ ಎಂದರು. ಶಂಕರ್ ಅವರು ಈಗ ತಾನೇ ಮೊಮ್ಮಗು ಬರುವ ವಿಷಯ ಕೇಳಿ ತಕ್ಕ ಮಟ್ಟಿಗೆ ಚೇತರಿಸ್ಕೊಂಡಿದ್ರು. ಆದರೆ ಈ ಮಾತಿನಿಂದ ಮತ್ತೆ ಕುಗ್ಗಿದ್ರು. ಇನ್ನು ಅಗಸ್ತ್ಯ ಅಂತೂ ಎಷ್ಟೆಲ್ಲ ಕಾಳಜಿ ವಹಿಸಿ ನಾನೇ ನೋಡ್ಕೋತಿದ್ದೀನಿ, ಅದೇಗಿದು ಸಾಧ್ಯ ಎಂದವನು ಕೂಡ ಇದು ಶಾಕಿಂಗ್ ವಿಷಯನೇ. ಡಾಕ್ಟರ್ ಮುಂದೆ ನಿಂತ ಅಗಸ್ತ್ಯ, ಪ್ಲೀಸ್ ಹೇಗಾದ್ರೂ ಮಾಡಿ ತಾಯಿ ಮಗುನ ಕಾಪಾಡಿ ಎಂದು ಬೇಡ್ಕೊಂಡ. ಶಂಕರ್ ಅವರು ಕೂಡ ಕೇಳ್ಕೊಂಡ್ರು. ಡಾಕ್ಟರ್ I will try ಎಂದು ಹೋಗ್ತಾರೆ. ಮೂರು ಗಂಟೆಗಳ ಸತತ ಪ್ರಯತ್ನದಿಂದ ಹೊರಗೆ ಬಂದ ಡಾಕ್ಟರ್ನ ನೋಡಿದ ಅಗಸ್ತ್ಯ ಏನು ಹೇಳ್ತಾರೋ ಎಂದು ಕಾದು ನಿಂತಿದ್ದ. Doctor, I am sorry mister Agastya, ನಿಮ್ಮ ಮಗು ಉಳಿಲಿಲ್ಲ, ನಿಮ್ಮ ವೈಫ್ ಆರೋಗ್ಯ ಪರವಾಗಿಲ್ಲ, ಆದರೆ ಹುಷಾರು, ಚೆನ್ನಾಗಿ ನೋಡ್ಕೊಳ್ಳಿ ಎಂದರು. ಅದೇ ಸಮಯಕ್ಕೆ ಅಮರ್ ಒಂದೇ ಉಸಿರಿಗೆ ಅಲ್ಲಿ ಬಂದಿದ್ದ. ಅಗಸ್ತ್ಯ ಕೋಪದಲ್ಲಿ ಅವನನ್ನು ನೋಡಿ, ಇಲ್ಲೇನೋ ನಿನಗೆ ಕೆಲಸ ಅಂದ. ಅಮರ್ ಅಗಸ್ತ್ಯನ ಮಾತಿಗೆ ಉತ್ತರಿಸದೆ ಸೀದಾ ಡಾಕ್ಟರ್ ಬಳಿ ಹೋದವನು, ಡಾಕ್ಟರ್ ಇಂದು ಹೇಗಿದ್ದಾರೆ ಎಂದ. ಡಾಕ್ಟರ್ ಮಾಮೂಲಿಯಾಗೆ ಅವರು ಔಟ್ ಆಫ್ ಡೇಂಜರ್ ಎಂದರು. ಅಮರ್ ಹಬ್ಬ ಎಂದವನು, ನಾನು ನೋಡ್ಬೋದಾ ಎಂದ. ಡಾಕ್ಟರ್ ವಾರ್ಡ್ಗೆ ಶಿಫ್ಟ್ ಮಾಡಿದ ಮೇಲೆ ನೋಡಿ ಎಂದು ಹೋಗ್ತಾರೆ. ಇವನ ವರ್ತನೆ ನೋಡಿದ ಅಗಸ್ತ್ಯ ಅವನ ಕಾಲರ್ನ ಹಿಡಿದು, ನೀನು ಯಾರು ನನ್ನ ಹೆಂಡತಿ ಬಗ್ಗೆ ವಿಚಾರಿಸ್ಕೊಳ್ಳೋಕೆ ಎಂದ ಕೋಪದಲ್ಲೇ. ಆದರೆ ಅಗಸ್ತ್ಯನ ಮಾತಿಗೆ ಕೇರ್ ಮಾಡಿದ ಅಮರ್ ಅವನ ಕೈನ ದೂಡಿ, ಬಿಡೋ, ನನ್ನ ಪ್ರೀತಿ ಹುಡುಗಿ ಅವಳು, ಆ ಮಗು ಕಾಪಾಡ್ಕೊಳ್ಳೋಕೆ ಆಗ್ಲಿಲ್ಲ, ಅಂಥದ್ರಲ್ಲಿ ನೀನೇನೋ ಮಾತಾಡ್ತೀಯಾ ಎಂದು ಬೈದ. ಅಗಸ್ತ್ಯನಿಗೆ ಕೋಪ ಬಂದರೂ ಅದು ಹಾಸ್ಪಿಟಲ್ ಎಂದು ಕೋಪ ತಡೆದು ಕೂತ. ಅಷ್ಟೊತ್ತಿಗೆ ಮನೆಯಿಂದ ಅಗಸ್ತ್ಯನಿಗೆ ಕಾಲ್ ಬಂತು. ಅದು ಅಡಿಗೆಯವರಿಂದ. ಅಗಸ್ತ್ಯ ಅವ್ರು ಹೇಳಿದ್ದು ಕೇಳಿ ಶಾಕ್ನಲ್ಲಿ ಅಲ್ಲಿಂದ ಸೀದಾ ಮನೆಗೆ ಹೋಗ್ತಾನೆ. ಇತ್ತೀಚೆಗೆ ಇಂದುಗೆ ಇಷ್ಟ ಎಂದು ಒಂದು ಪುಟ್ಟ ಪೆಟ್ ಸಾಕಿದ್ದ.
ಅಗಸ್ತ್ಯ. ಆದರೆ ಅದು ಸತ್ತು ಬಿದ್ದಿತ್ತು ಅವನ ಕಣ್ಣು ಮುಂದೆ. ಕೆಲಸದವರು ಇದೇ ಸರ್ ಅದು ಎಂದು ಕೊಡ್ತಾರೆ ಒಂದು ಸಣ್ಣ ಪೇಪರ್. ಅದನ್ನು ನೋಡಿದ ಅಗಸ್ತ್ಯ ಏನೋ ನೆನೆದು ದವಡ ಬಿಗಿದು ಇದನ್ನು ಕ್ಲೀನ್ ಮಾಡಿ ಎಂದವನು ಬಿರುಸಾಗಿ ಹಾಸ್ಪಿಟಲ್ಗೆ ಹೋಗ್ತಾನೆ. ಅಲ್ಲಿ ಆಲ್ರೆಡಿ ಇಂದುನ ಬೇರೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಅಗಸ್ತ್ಯ ಅಲ್ಲಿಗೆ ಹೋಗೋಕ್ಕೂ ಅಮರ್ ಇಂದು ಕೈ ಹಿಡಿದು ಹೇಗಿದ್ಯಾ ಅನ್ನೋದಕ್ಕೂ ಸರಿಯಾಗಿತ್ತು. ಇಂದು ಪರವಾಗಿಲ್ಲ ಎಂದಷ್ಟೇ ಹೇಳಿದ್ಲು. ಅದನ್ನು ನೋಡಿದ ಅಗಸ್ತ್ಯ ಒಳಗೆ ಬಂದವನು ಅಮರ್ ಕೈನ ದೂಡಿ ಇಂದು ಕೆನ್ನೆಗೆ ಒಂದು ಬಾರಿಸಿದ್ದ. ಇಂದು ಮಲಗಿದ್ದಲ್ಲೇ ಬೆಚ್ಚಿ ತತ್ತರಿಸಿದ್ಲು. ಅಗಸ್ತ್ಯನ ಹೇಟಿಗೆ ಅವಳ ಕೋಮಲ ಕೆನ್ನೆ ರೆಡ್ ಆಗಿತ್ತು. ಜೊತೆಗೆ ಅವನ ಬೆರಳಚ್ಚು ಮೂಡಿತ್ತು. ಹಿಂದುಗೆ ಹೊಡೆದ ಹೊಡೆತ ನೋಡಿ ಅಮರ್ ಡೈರೆಕ್ಟ್ ಅಗಸ್ತ್ಯನ ಕಾಲರ್ ಹಿಡ್ದ. ಅಗಸ್ತ್ಯ ಅವನಿಗೂ ಒಂದು ಬಾರಿಸಿ ಬಾಗಿಲ ಬಳಿ ತಳ್ಳಿ ಹಿಂದು ಭುಜನ ಗಟ್ಟಿಯಾಗಿಡ್ದು, ಯಾಕೆ ಹೀಗೆ ಮಾಡಿದೆ, ಏನು ಪಾಪ ಮಾಡಿತ್ತು ಅಂತ ನನ್ನ ಮಗುನ ಸಾಯಿಸ್ದೆ ಎಂದ. ಹಿಂದು ಅವನು ಒಡೆದ ಆಘಾತವನ್ನೇ ಇನ್ನೂ ಸಾವರಿಸ್ಕೊಂಡಿರಲಿಲ್ಲ. ಈಗ ಅಗಸ್ತ್ಯನ ಕಟು ಮಾತು ಕೇಳಿ ಇಂದು ಏನೂ ಅರ್ಥ ಆಗದೆ ಏನು ಹೇಳ್ತಿದ್ದೀರಾ ಎನ್ನುವಂತೆ ಅವನನ್ನೇ ನೋಡ್ತಿದ್ಲು. ಕಣ್ಣು ಮಿಟಕಿಸ್ದೆ. ಅಗಸ್ತ್ಯ ಆಲ್ರೆಡಿ ಕೋಪದಲ್ಲಿ ಕುದೀತಿದ್ದ. ಅವಳ ಮುಖನೂ ನೋಡೋಕೆ ಇಷ್ಟಪಡದೆ, ನಿನಗೆ ಮಗು ಬೇಡ, ನಿನಗೆ ಭಾರ ಅನ್ಸಿದ್ರೆ ಅದನ್ನು ಮೊದಲೇ ಹೇಳಿದ್ರೆ ಅವತ್ತೇ ತೆಗೆಸ್ಬಿಡ್ತಿದ್ದೆ. ಅದು ಬಿಟ್ಟು ಇಷ್ಟು ದಿನ ಇಲ್ದಿರೋ ಆಸೆ ಕನಸುಗಳನ್ನು ಕಟ್ಟೋವರೆಗೂ ಯಾಕೆ ಸುಮ್ಮನಿದ್ದೆ ಎಂದು ಹಬ್ಬರಿಸ್ದ. ಹಿಂದುಗೆ ಸ್ವಲ್ಪ ಅರ್ಥ ಆಗುತ್ತಿದ್ರು ತನ್ನ ಹೊಟ್ಟೆಯಲ್ಲಿ ಈಗ ಮಗು ಇಲ್ಲ ಎನ್ನುವ ಆಘಾತದ ಮುಂದೆ ಅಗಸ್ತ್ಯನ ಕಟು ನುಡಿಗಳು ಕೂಡ ಕಿವಿ ಸೋಕ್ತಿಲ್ಲ. ಅವಳ ಕಣ್ಣು ಕೊಳದಂತೆ ನೀರು ಹರಿತಿತ್ತು. ಅವಳ ಹೊಟ್ಟೆಯಲ್ಲಿದ್ದ ಮಗು ಈಗ ಕನಸಾಗಿ ಉಳಿದಿದೆ. ಹಿಂದುಗೆ ಅವಳ ಹೊಟ್ಟೆಯಲ್ಲಿ ಈಗ ಮಗು ಇಲ್ಲ ಎನ್ನುವ ವಿಷಯನ ಯಾರೂ ಹೇಳಿರಲಿಲ್ಲ. ಈಗ ಹಿಂದು ಶಾಕ್ ಆಗಿದ್ಲು. ಯಾವ ಒಂದು ಮಗುವಿಂದ ತನ್ನ ಮತ್ತು ಅಗಸ್ತ್ಯನ ಮಧ್ಯೆ ಒಂದು ಹಂತಕ್ಕೆ ಮನಸ್ತಾಪ ದೂರಾಗಿತ್ತೋ ಈಗ ಅದೇ ಕನಸಿನ ಕುಡಿ ಹುಟ್ಟುವ ಮುನ್ನ ಕಮಲಿ ಹೋಗಿದೆ. ಹಿಂದುಗೆ ಮಾತು ಬರ್ತಿಲ್ಲ. ಅಗಸ್ತ್ಯ ಮಾತ್ರ ಕೋಪದಲ್ಲೇ, ಕೇಳೆ ಯಾಕೀಗೆ ಮಾಡಿದೆ, ನಿನಗೆ ನನ್ನ ಜೊತೆ ಬರೋ ಇಂಟ್ರೆಸ್ಟ್ ಇಲ್ಲ ಅಂತ ಮೊದಲೇ ಹೇಳಿದರೆ ನಾನು ನಿನ್ನ ಕರ್ಕೊಂಡು ಬರೋ ತಪ್ಪು ಮಾಡ್ತಿರ್ಲಿಲ್ಲ. ಮೊದಲಿಂದಾನು ನೀನು ಬರೀ ಸುಳ್ಳು ಹೇಳ್ಕೊಂಡೆ, ಬರೀ ಮುಚ್ಚಿಟ್ಕೊಂಡೇ ಬಂದಿದ್ಯಾ. ಅದನ್ನೆಲ್ಲ ಕ್ಷಮಿಸಿ ನಿನ್ನ ಮೇಲೆ ಎಂದು ದವಡೆ ಬಿಗಿದು, ಇವತ್ತಿಗೆ ಎಲ್ಲ ಮುಗೀತು ಕಣೆ. ನಿನಗೆ ಇಷ್ಟ ಬಂದಾಗೆ ಬದುಕಬೇಕು ಅನ್ಸಿದ್ರೆ ನಾನು ನಿನ್ನ ಕಟ್ಟಾಕಲ್ಲ, ನಿನ್ನ ಜೀವನ ನಿನ್ನಿಷ್ಟ ಎಂದವನ ಮಾತು ಕಷ್ಟಪಟ್ಟು ಹಾಡ್ತಿದ್ದಾನೆ. ಚಿನ್ನ, ನಿನ್ನ ಲೈಫ್ಗೆ ನಾನು ಅಡ್ಡಿ ಮಾಡಲ್ಲ. ನೀ ನಿನ್ನ ಲೈಫ್ ನಿನ್ನಿಷ್ಟ ಎಂದು ಗಂಟಲು ಕಟ್ಟಿದವನಂತೆ ನೋಡಿದು ಅಲ್ಲಿಂದ ಹೊರಗೋದ. ಆದರೆ ಇಂದು ಪರಿಸ್ಥಿತಿ ಏನೂ ಅರ್ಥ ಆಗದೆ ಅವನು ಹೋದ ಕಡೆನೇ ನೋಡುತ್ತಾ ಇದ್ಲು. ಇದನ್ನೆಲ್ಲ ಬಾಗಿಲಲ್ಲಿ ನಿಂತು ನೋಡ್ತಿದ್ದ ಅಮರ್ ಬಂದವನು, ಇಂದು ನೋಡಿದ್ಯಾ, ಅವನಿಗೆ ನಿನ್ನ ಬಗ್ಗೆ ಸ್ವಲ್ಪನೂ ಕಾಳಜಿ ಪ್ರೀತಿ ಏನೂ ಇಲ್ಲ. ಇಂಥವನನ್ನ ನಂಬಿ ನಿನ್ನವರನ್ನ ನಿನ್ನ ಮನೇನ ಬಿಟ್ಟು ಬಂದೆ. ಆದರೆ ಅವನು ನಿನ್ನ ಹೊಟ್ಟೆಯಲ್ಲಿ ಸತ್ತ ಮಗುಗೆ ನೀನು ಕಾರಣ ಅಂತ ಹೇಳಿ ನಿನ್ನ ಲೈಫ್ ನಿನ್ನಿಷ್ಟ ಅಂತ ನಿನ್ನ ಒಬ್ಬಳನ್ನೇ ಬಿಟ್ಟು ಹೋಗ್ತಿದ್ದಾನೆ. ಇದೇನಾ ಶಿವನ್ ಬುದ್ಧಿ? ತೋರಿಸ್ಬಿಟ್ಟ ನೋಡು ಅವನ ಕೆಟ್ಟ ಬುದ್ಧಿ. ಎಷ್ಟೆಲ್ಲ ಬಡ್ಕೊಂಡೆ ಹೋಗಬೇಡ ಅಂತ, ಹೀಗೆ ನೋಡು, ಇನ್ನು ಭೂಮಿಗೆ ಬಾರದ ಮಗು ಸತ್ತೋಗಿರೋದಕ್ಕೆ ಇಷ್ಟೊಂದು ಪ್ರೀಸೋ ನಿನ್ನ ಬಿಟ್ಟು ಹೋಗ್ತಿದ್ದಾನೆ. ಅವನ ಮಗು ನಿನ್ನ ಹೊಟ್ಟೆಲಿ ಹುಟ್ಟೋ ಅದೃಷ್ಟ ಇಲ್ಲ ಅನ್ಸುತ್ತೆ, ಪಾಪಿ ಪಿಂಡ ಅಲ್ವಾ ಎಂದ. ಇಷ್ಟೊತ್ತು ಅಗಸ್ತ್ಯ ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಎಂದು ಯೋಚಿಸ್ತಿದ್ಲು. ಈಗ ಅಮರ್ ಬಾಯಿಂದ ಪಾಪಿ ಪಿಂಡ ಎನ್ನುವ ಮಾತು ಕೇಳಿ ಎಲ್ಲ ಶಕ್ತಿನೂ ಒಗ್ಗೂಡಿಸಿ ಅಮರ್ ಕೆನೆಗೆ ಒಂದು ಬಾರಿಸಿದ್ಲು. ಅಮರ್ ದೊಡ್ಡ ಕಣ್ಬಿಟ್ಟು ಕೋಪದಲ್ಲೇ ಬೆಡ್ ಮೇಲೆ ಮಲಗಿರುವ ಇಂದು ಮುಖನೇ ನೋಡಿದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.